ಅಂದರೆ ಹಿಂದೆ ಕೆಲಸ ಮಾಡ್ತಿದ್ದಂಥ ಕಾಲಘಟ್ಟ ಗ್ಯಾಂಗ್ ಮ್ಯಾನ್ ಆಗಿ ಮಾಮೂಟಿ ಅಂಗಡಿ ಅನ್ನೋ ಸಿನಿಮಾ, ಪರಮೇಶ್ ಸರ್ ಅಂತ ಅವರು ನೆನ್ಸ್ಕೋಬೇಕು ನಾನು. ಅದ್ರಲ್ಲಿ ಮೇಯ್ನ್ ಆರ್ಟಿಸ್ಟು ಒಂದು 25 ಟೇಕಾದರೂ ಮಾಡ್ತಿರ್ಲಿಲ್ಲ, ತಲೆ ಕೆಟ್ಟೋಗಿತ್ತು ಅವ್ರಿಗೆ. ಈಗ ಹೋಗಿ ಯಾರು ಹುಡ್ಕೋದು, 11 ಗಂಟೆ ಆಗ್ಬಿಟ್ಟಿತ್ತು ಅಷ್ಟೊತ್ತಿಗಾಗಲೇ. ಯಾರೋ ಒಬ್ರು ಹಿಂದೆ ಇರೋ ಹುಡುಗರಲ್ಲಿ ಯಾರೋ ಒಬ್ಬರು ಮಾಡ್ಸಮ್ಮ, ಯಾವನ್ ಮಾಡ್ತಾರೋ ಅವ್ನು ಮಾಡ್ಸೋ ಅನ್ನೋ ಥರದ್ದಾಗಿತ್ತು. ಆಗ ಅಲ್ಲಿಂದ ಆ ಹುಡುಗ ಮಾಡಲಿಲ್ಲ, ಮಿಕ್ಕಿದವ್ರು ಇವ್ರು ಬೈದಿದ್ ರೇಂಜ್ಗೆ ಒಂದು ಮೂರ್ನಾಲ್ಕು ಜನ ಬ್ಯಾಕ್ ಹೊಡೆದ್ಬಿಟ್ರು. ಒಬ್ಬ ಹುಡುಗ ಅವ್ರು ಹೇಳ್ದಂಗೆ ಮಾಡ್ದ. ಅದ್ಬಿಟ್ಟು ನೋಡು ಅವನು ಒಂಥರ ಕೆಡ್ದಾಗ ಅವನು ನೋಡು ಮಾಡ್ತಾನೆ ಕೇಳು ಅಂತಂದ್ರು. ನಾನು ಸುಮ್ಮನೆ ಇರ್ದೆ, ಆಗ್ಲೂ ಬಾಯಿ ಮಾಡಿಕೊಂಡು ಇದೇ ಥರ, ಇಲ್ಲ ಸರ್ ಇದು ಯಾರು ಮಾಡಿದ್ರು ಚೆನ್ನಾಗಿ ಬರಲ್ಲ ಅಂದ್ಬಿಟ್ಟೆ. ಏನ್ರಿ ಹಂಗಂದ್ರೆ ಅಂತ. ಇಲ್ಲ ಸರ್ ಆ ಲೈನ್ ಬರ್ದಿರೋದೇ ಚೆನ್ನಾಗಿಲ್ಲ ಅಂದ್ಬಿಟ್ಟೆ. ನೀನು ಇದ್ದಿದ್ರೆ ಏನಂತಿದ್ದೆ ಅಂದ್ರು. ಏನೋ ಒಂದು ಹೇಳ್ದೆ, ಅದು ಅವ್ರು ಭಾರಿ ಇಷ್ಟ ಆಗ್ಬಿಡ್ತು. ಹಂಗಾರೆ ನೀನು ಮಾಡ್ತೀಯಾ ಅಂದ್ರು. ಇಲ್ಲ ನಾನು ಮಾಡಲ್ಲ ಅಂದೆ. ಏನಯ್ಯ ಯಾಕೆ ಮಾಡಲ್ಲ ಅಂತ. ಇಲ್ಲ ಸರ್ ನೀವು 500 ರೂಪಾಯಿ ಗಡ್ಡ ಕೆರೆಗೆ ಮಾತ್ರ ಕೊಟ್ಟಿರೋದು, ಡೈಲಾಗೆಲ್ಲ 500 ರೂಪಾಯಿಗೆ ಮಾಡಲ್ಲ, ಜಾಸ್ತಿ ಕೊಟ್ಟರೆ ಮಾಡ್ತೀನಿ ಅಂತ. ಓಕೆ, ಅದರಲ್ಲಿ ಹಂಗಾಯ್ತು, ನಾನು ಸೆಟ್ ಆಯಿತು, ನಾನೇ ಮೇನ್ ವಿಲ್ಲನು, ತುಂಬ ಚೆನ್ನಾಗಿ ನಡೀತಿತ್ತು. ಲೈನಲ್ಲಿ ನಿಂತ್ಕೊಂಡು ಚಪಾತಿ ಅದು ಇದು ತಿಂತಿದ್ದವಂಗೆ ಕೂತಿರೋ ಜಾಗಕ್ಕೆ ಬರೋ ಥರ ಆಯಿತು. ಫಸ್ಟ್ ಟೇಬಲಲ್ಲಿ ಊಟ ಬರಂಗಾಯ್ತು, ಕ್ಯಾರವನಲ್ಲಿ ಜಾಗ ಎಲ್ಲ ಸಿಗಂಗೆಲ್ಲ ಆಗೋಯ್ತು. ಆ ಸಿನಿಮಾದು ಕೊನೆಯ ದಿನ ಶೂಟಿಂಗು, ಅವಲಕ್ಕಿ ತಿಂತಿದ್ದೆ. 9 ಗಂಟೆಗೆ ಪ್ಯಾಕಪ್ಪು ಮುಗ್ದೋಯ್ತು ನಂದು ಅವತ್ತು. ಅವಲಕ್ಕಿ ನೋಡ್ಕೊಂಡು ಅಯ್ಯೋ ಮತ್ತೆ ಇವೆಲ್ಲ ಸಿಗಲ್ಲ, ಮುಗೀತಲ್ಲ ಕೋರ್ಸು ಅಂತ. ಅಷ್ಟರಲ್ಲಿ 5 ಗಂಟೆಗೆ ಒಂದು ಫೋನ್ ಬರುತ್ತೆ, ಪರಮೇಶ್ ಸರ್ ಒಂದು ಫೋನ್ ಬರುತ್ತೆ. ಆಗ ಉಮೇಶ್ ಸರ್ ಒಂದು ತ್ರಯೋದಶಿಯನ್ನ ಸಿನಿಮಾ ಮಾಡ್ತಿರ್ತಾರೆ. ನನಗೆ ಅವ್ರ ಪರಿಚಯ ಇಲ್ಲ ಸರ್. ಅಲ್ಲಿ ಉದಯ್ದು, ನಮ್ಮ ಹಳೆ ಉದಯ್ ಇದ್ರು, ಅನಿಲಣ್ಣ ಉದಯ್ದು ಒಂದು ಡೇಟ್ಸ್ ಕ್ಲಾಶ್ ಆಗ್ಬಿಡುತ್ತೆ ಯಾವುದೋ ಸಿನಿಮಾಗೆ. ಅವರು ಬೆಳಿಗ್ಗೆ 7 ಗಂಟೆಗೆ ಬೀದರಲ್ಲಿ ಇರಬೇಕು, ಅವ್ರು ಆಗಲ್ಲ ಅಂತ ಹೇಳ್ಬಿಟ್ಟಿರ್ತಾರೆ. ಸರ್ ಟೆನ್ಷನಲ್ಲಿ ಪರಮೇಶ್ ಸರ್ ಫೋನ್ ಮಾಡ್ತಾರೆ, ಸರ್ ಈ ಥರದ್ದು ಒಂದು ಪಾತ್ರ ಹಿಂಗೆ ಉದಯ್ ಮಾಡಬೇಕಿತ್ತು, ಹಿಂಗಾಗೋಗಿದೆ, ಕ್ಲಾಶ್ ಆಗಿದೆ, ಯಾರಾದ್ರೂ ಹುಡುಗ ಇದ್ದಾನ ಅಂತ. ಆಗ ಪರಮೇಶ್ ಸರ್ ಹೇಳ್ತಾರೆ, ಆ ಘಟ ಇರೋ ಹುಡುಗ ಇಲ್ಲ, ಆ ಹಠ ಇರೋ ಹುಡುಗ ಒಬ್ಬವನೇ ಅಂತ. ನಾನು ತಿಂತಾ ಇರ್ತೀನಿ, ಇಲ್ಲೇ ಕೂತಿದ್ದಾರೆ ನನ್ನ ಜೊತೆ, ಇವತ್ತು ಮುಗಿಯೋ ಶೂಟಿಂಗು ನೋಡಿ, ಹುಡುಗ ಆ ಹೈಟು ಆ ಘಟ ಇಲ್ಲ, ಬಟ್ ಕೆಲಸ ಮಾಡ್ತಾನೆ ಅಂತ. ಸರಿ ಅಂತೇಳಿ ನನ್ಗೆ ಹೇಳ್ತಾರೆ, ಸರಿ ಸರ್ ನಾನು ಮುಗಿಸ್ಕೊಂಡು ಹೋಗ್ತೀನಿ ಅಂತ. ಬೆಳಿಗ್ಗೆ 7 ಗಂಟೆಗೆ ಇರಬೇಕು ಅಂತಾರೆ. ಸರ್ ಎಲ್ಲಿ ಸರ್ ನೀವು ಬಿಡದೆ 9 ಆಗುತ್ತೆ, ನಾನು ಹೆಂಗೆ ಹೋಗೋದು ಅಂದಾಗ ಉಮೇಶ್ ಸರ್ ಹೇಳ್ತಾರೆ, ಚಿಂತೆ ಮಾಡ್ಬೇಡಿ ಸರ್, ಅವ್ರಿಗೆ ಹೇಳಿ ಫ್ಲೈಟ್ ಹಾಕ್ಬಿಡ್ತೀನಿ ಅಂತ ಹೇಳ್ತಾರೆ ಅವ್ರಿಗೆ. ನನ್ನ ಲೈಫಲ್ಲಿ ಸರ್ ಒಂದು 3 ಘಟನೆ, ಅವಾಗ ನಾನು ಹೇಳಿಲ್ಲ ಬಜಾರ್ ಡೌನ್ ಆಗ್ಬಿಡುತ್ತೆ ಅಂತ, ಈಗ ಒಪ್ಕೊಂತೀನಿ. ನನ್ನ ಲೈಫಲ್ಲಿ ಫಸ್ಟು ಹೆವಿ ಸಂಬಳ ಕೊಟ್ಟಿದ್ದು ಉಮೇಶ್ ಸರ್ ಆ ಕಾಲಘಟ್ಟಕ್ಕೆ. ಈಗಲ್ಲ, ಈ ಸಿನಿಮಾಗಲ್ಲ ಸರ್, ಗಾಬರಿ ಅವರು ಸಿನಿಮಾ. ಈಗ ಆ ಋಣ ಎಲ್ಲ ತಿರ್ಸಕ್ ಬೇರೆ ಥರ ಮಾಡಿ ಚೇತನ್ ಸರ್ ಕೂರ್ಸ್ಕೊಂಡು ಹೆವಿ ಸಂಬಳ ಅಂದ್ರೆ. ಸೊ ಒಂದು ಸರ್ ಅದು ಅವತ್ತು ಹೇಳಿಲ್ಲ. ಆಮೇಲೆ ನನ್ನ ಲೈಫಲ್ಲಿ ನಾನು ಏರ್ಪೋರ್ಟೇ ನೋಡಿರಲಿಲ್ಲ. ನನಗೆ ಫಸ್ಟು ಫ್ಲೈಟ್ ಟಿಕೆಟ್ ಹಾಕಿದ್ದು ಉಮೇಶ್ ಸರ್ ನೀವೇ. ಅದಾದಮೇಲೆ 3 ಸ್ಟಾರ್ ಹೋಟೆಲ್ ಬುಕ್ ಮಾಡಿದ್ದು ನೀವೇ. ನನ್ನ ಹಣೆ ಬರ ಅವತ್ತು ಹೆಂಗಿತ್ತು ಅಂದರೆ, ಅವತ್ತು ಮಾಧು ಮಾಸ್ಟರ್ನು ಬರಬೇಕಿತ್ತು, ವಿಕ್ರಮ್ ಸರ್ ಅವ್ರ ಅಸ್ಟೆಂಟ್, ಇವಾಗ ಏನು 2 ನ್ಯಾಷನಲ್ ಅವಾರ್ಡ್ ತೊಗೊಂಡ್ರು ಅವರು, ಅವತ್ತು ಮಾಧು ಮಾಸ್ಟರ್ ಅಸ್ಟೆಂಟು. ನಮ್ಮ 3 ಜನ ಫ್ಲೈಟ್ ಹಾಕಿದ್ರು ನೀವು, because 3 ಜನ ಬೇಕಿತ್ತು, ಬೆಳಗ್ಗೆ ಫ್ಲೈಟ್ ಇತ್ತು. ಸರಿ ನಾನು ಮನೆಗೆ ಹೋಗಿ ಎಲ್ಲ ಚೆಕ್ ಚೆಕ್ ಅಂತ ರೆಡಿ ಮಾಡ್ಕೊಂಡು ಏನೋ ID card ಕೇಳಿದ್ರು, DL ಆ ಥರದ್ದು ಏನೋ ಫ್ಲೈಟಿಗೆ ತೋರ್ಸಕ್ಕೆ, ನಂಗೆ ಗೊತ್ತಿಲ್ಲ ಆ ಪ್ರೋಸೆಸ್ ಎಲ್ಲನೇ ಗೊತ್ತಿಲ್ಲ. ಎಲ್ಲ ಮಾಡ್ಕೊಂಡು ಹೆಂಗೋ ಬಂದ್ಬಿಟ್ವಿ ನಾವು 3 ಜನ, ಮಾಸ್ಟ್ರು ನಾನು ಮತ್ತೆ ನಮ್ಮ ವಿಕ್ರಮ್ ಸರ್, ನಮ್ಮ ಮಾಧವ್ ಮಾಸ್ಟ್ರು ID card ತಂದಿಲ್ಲ. ಏನು ಮಾಡಿದ್ರು ಬಿಡ್ತಿಲ್ಲ ಅವನು ಮಿಲ್ಟ್ರಿ. ಕಣ್ಣು ಮುಂದೆ ಕಾಣಿಸ್ತಾ ಇದೆ aeroplane, first time airport, first time aeroplane ನೋಡ್ತಾ ಇದ್ದೀನಿ. ಇವ್ರು ತಂದಿಲ್ಲ ಅಂದ್ಬಿಟ್ಟು ವಿಕ್ರಮ್ ಸರ್ ಸುಮ್ಮನಿರ್ದೆ, ಮಾಸ್ಟ್ರೇ ಬರ್ತಾ ಇಲ್ಲ ಸರ್, ಬೇಡ ಬಸ್ಸಲ್ಲಿ ಹೋಗ್ಬಿಡೋಣ ಅಂತ. ನಾನು ಅವಾಗ ತಾನೇ ಒಂಚೂರು ಕಂಡ್ಬಿಡ್ತೀನಿ, ಇವಾಗಿನ ಟೈಮ್ ಆಗಿದ್ರೆ ನೀವು ಹೋಗ್ರಪ್ಪ ನಾನು ಹೋಗ್ತೀನಿ ಅಂದ್ಬಿಡ್ತಿದ್ದೆ. ಹೇಳಕ್ಕೂ ಭಯ. ವಿಕ್ರಮ್ ಸರ್ ಮಾಸ್ಟರ್ ಇಲ್ಲ, ಬನ್ನಿ ಬನ್ನಿ ಬಸ್ಸಲ್ಲಿ ಹೋಗ್ಬಿಡೋಣ ಅಂತ. ನನಗೆ ಮನ್ಸೊಳಗಡೆ ನೀವು ಹೋಗ್ರಪ್ಪ ನಾನು ಹೊಂಟೋಯ್ತೀನಿ ಫ್ಲೈಟಲ್ಲಿ ಅಂತ. ಅಲ್ಲ ಅವ್ನು ಯಾರೋ ಮಿಲ್ಟ್ರಿ ಅವ್ರು ಹಿಂದಿ ಅವ್ರು ಇದ್ರಲ್ಲ, ಅವ್ನ ಕಾಲ್ಗೊಂದು ಬಿದ್ದಿಲ್ಲ, ನಾನು ಇನ್ನೆಲ್ಲ ಮಾಡ್ಬಿಟ್ಟಿದ್ದೆ. ಅಣ್ಣ ನಾವೇನು ಅಮೆರಿಕಾಗೆ ಹೋಗ್ತಿದ್ದೀವಿ, ಹೈದ್ರಾಬಾದ್ ಹೋಗ್ತಿರೋದು, ಏನು ತಪ್ಪಾದ್ರೂ ಅದಕ್ಕೆ ನಾನು ಹೊಣೆ, ನನ್ನನ್ನು ಜೈಲ್ಗೆ ಹಾಕ್ಬಿಡಿ, ಆದರೆ ಫ್ಲೈಟ್ ಹತ್ತಕ್ಕೆ ಬಿಟ್ಬಿಡಿ ಅಂತ ನನ್ನ ಗ್ಯಾರಂಟಿ ಮೇಲೆ ಬಿಟ್ಟರು. ಹಂಗಾಗಿ ಹೋದ್ವಿ. ಅಲ್ಲಿ ಸರ್ ಪರಿಚಯ, thank you sir. ಮತ್ತು ಇನ್ನೊಂದು ನಿಮ್ಗೆ ಆ್ಯಕ್ಚುಲಿ ದೊಡ್ಡ ವಿಚಾರ ನಾನು ಹೇಳಿಲ್ಲ. ಅಲ್ಲಿ ನಾನು ನಿಮ್ಮ ಶೂಟಿಂಗಿಗೆ ಬಂದಾಗ ಆ್ಯಕ್ಚುಲಿ ನನ್ನ ವೈಫು 8.5 ತಿಂಗಳು ಪ್ರೆಗ್ನೆಂಟು ಸರ್. ಇದನ್ನು ನಾನು ಆ್ಯಕ್ಚುಲಿ ಯಾರಿಗೂ ಹೇಳಿರಲಿಲ್ಲ ಆ ಟೈಮ್ಗಳಲ್ಲಿ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಸಿನಿಮಾ ಮೇಲೆ ಭಾರ ಹಾಕಿ ಬಂದಿದ್ದೆ. Because ನಂದು ಲವ್ ಮ್ಯಾರೇಜು, ಯಾರು ಇರಲಿಲ್ಲ ನಮ್ಮ ಮನೆಗಳಲ್ಲಿ ನೋಡ್ಕೊಳಕ್, ನಾನು ಅವಳು ಇಬ್ಬರೇ. ಈಗ ಚೆನ್ನಾಗಿದೆ ಫ್ಯಾಮಿಲಿ ಎಲ್ಲ, ಯಜಮಾನ ಫಿಲಮ್ ಥರ. ನಮ್ಮ ಮನೆಯಲ್ಲಿ ದಿನವೂ ನಿತ್ಯವೂ ಚೈತ್ರವೇ ಅಂತ ಹಾಡ್ಕೊಂಡು ಕೂತವ್ರೆ. ಆಗ ಎಲ್ಲ ಕಿತ್ತಾಡ್ಕೊಂಡು ಮನೆ ಒಂದು 3 ಬಾಗಿಲು ಮಾಡ್ಬಿಟ್ಟಿದ್ರು. ನಾನು ನನ್ನ ಹೆಂಡತಿ ಇಬ್ಬರೇ. ನನ್ನ ಹೆಂಡತಿ ತುಂಬ ಧೈರ್ಯ ಹೇಳಿ, ತಾಯಿ ಏನು ಮೋಸ ಮಾಡಲ್ಲ, ಸಿನಿಮಾ ನಂಬಿದ್ದೀನಿ ಅಣ್ಣ. ಯಾವ್ದು ಸಿಟ್ಟಿದ್ದೀನಿ ನಾನು, ಅದೇ ಅದು ಹಳೇದು ಬಿಡಿ, ಅದು ಸುಮ್ಮನೆ ಗಾಸಿಪ್ ನನ್ನ ಬಗ್ಗೆ ಮನೋನೆ ಪೇಪರಲ್ಲಿ ಬರೆದ್ಬಿಟ್ಟೆ ಅಣ್ಣ. ಸೊ ಸರಿ, ದೇವ್ರ ಮೇಲೆ ಭಾರ ಹಾಕಿ ಬಂದಿದ್ದೆ ಸರ್ ನಿಮ್ಮ ಇದಕ್ಕೆ. ಆವತ್ತು ನನಗೆ ಫಸ್ಟ್ ಟೈಮ್ ಸರ್ ಕೊಟ್ಟಿದ್ದ ಸಂಬಳ, ಅದೇ ಸಂಬಳ ನಾನು ಎತ್ಕೊಂಡ್ಬಂದು ಮಾರನೇ ದಿನ ನನ್ನ ವೈಫ್ನ ಅಡ್ಮಿಟ್ ಮಾಡಿದ್ರು, ಪೇನ್ ಬಂದು ಕರ್ಕೊಂಡು ಹೋದೆ. ನೀವು ಕೊಟ್ಟಿದ್ದ ದುಡ್ಡಲ್ಲೇ ಸರ್ ನನ್ನ ಮಗ ಹುಟ್ಟಿದ್ದು. Thank you so much. ಅದೇ ದುಡ್ಡು ಹಾಸ್ಪಿಟ್ಲಿಗೆ ಖರ್ಚು ಮಾಡಿದ್ದು, ನಿಮ್ದು ಆ ಋಣ ಇದೆ. ಅದು ಹೇಳೋದು ದಿನ ಬಂದಿರಲ್ಲ, ಇವತ್ತು ಹೇಳ್ತಿದ್ದೀನಿ. ಅದಾದ್ಮೇಲೆ ಸರ್ ಜೊತೆ ಕೆಲಸ ಮಾಡಿದ್ದು, ಅವ್ರಿಗೆ ನನ್ನ ಕೆಲಸ ಇಷ್ಟ ಆಗಿ ಮತ್ತೆ ನನಗೆ 4 ಸಿನಿಮಾ ಮಾಡಿಸ್ತಾರೆ ಸರ್ ಅವ್ರ ಕಡೆಯಿಂದ, ಮತ್ತೆ 4 ಸಿನಿಮಾ ಮಾಡ್ತೀನಿ. ಅದಾದ್ಮೇಲೆ ಮತ್ತೆ ಸರ್ ಈಗ ಈ ಸಿನಿಮಾನ ಶುರು ಮಾಡಿದಾಗಲೇ ನನ್ನ ಹೆಸರು ಬರ್ದಿರ್ತಾರೆ. ಮತ್ತೆ ಜಮಖಂಡಿಗೆ ಬಂದು ನಿಮ್ಮೊಟ್ಟಿಗೆ ಕೆಲಸ ಮಾಡಿದೆ sir. Thank you, thank you so much sir. Vidya Ganesh. ಆಮೇಲೆ ಅಣ್ಣ ಹೇಳ್ದಂಗೆ ನನಗೆ ಮಲ್ಲು ಗೊತ್ತಿಲ್ಲ ಸರ್, ನಾನು ಈ ಟಿಕ್ ಟಾಕು ರೀಲ್ಸು ಇದು ಯಾವುದಕ್ಕೂ ಇಲ್ಲ, ನಾನು ನೋಡೋದು ಇಲ್ಲ ಈ ಥರದ್ದೇನೋ ನಂದು ಒಳಗಡೆ. ಅಲ್ಲಿ ಬಂದಾಗ ಹಿಂಗೆ ಹೇಳಿದ್ರು ಇವ್ರು ಹಿಂಗೆ ಹೀರೋ ಅಂತ, ನನಗೂ ಗೊತ್ತಿಲ್ಲ. ನಾನು ಫಸ್ಟ್ ದಿನ ಹೋಗಿ ಇಳಿದಾಗ ಮಲ್ಲುದು ಯಾವ ರೇಂಜ್ಗಿತ್ತು ಅಂದರೆ ಆಂಧ್ರಲ್ಲಿ ಅಲ್ಲು ಅರ್ಜುನ್ ಹೆಂಗೋ ನಾರ್ತಲ್ಲಿ ಮಲ್ಲು ಹಂಗೆ ಆ ರೇಂಜ್ ಹವಾ ಇತ್ತು. ಕಳೆದೋಗ್ಬಿಟ್ಟೆ ನಾನು. ಸರ್ಗೂ ಹೇಳ್ದೆ ಯಾರು ಸರ್ ಹುಡುಗ ಅಂತ, ಹ್ಞೂ ಸರ್ ಶಾರುಖ್ ಖಾನ್ ಅವ್ರ ಈ ಕಡೆ ಅಂತ. ನಿಜ ಮಲ್ಲು ಸರ್, ಆ ಲೆವೆಲ್ಗೆ ಹೆಸರಿದೆ ನಿಮ್ಗೆ ಆ ಕಡೆ, ಖುಷಿ ಆಯಿತು. Thank you, thank you sir, thank you my sir. ನನ್ನ ಕರೆದು ಮತ್ತೆ ಕೆಲಸ ಕೊಟ್ರಿ. ಒಂದು 8-10 ದಿನ ಕೆಲಸ ಮಾಡಿದೆ. ಮತ್ತೆ ಸುಲಕ್ಷಾ ಮೇಡಮ್ thank you, ನೀವು ತುಂಬ ಕೋಆಪ್ರೇಟ್ ಮಾಡಿದ್ದೀರಿ. ಸಿಕ್ಕಾಪಟ್ಟೆ ಏಟಾಗಿದೆ ಅವ್ರಿಗೆ ಈ ಸಿನಿಮಾದಲ್ಲಿ, ತುಂಬ ಏಟ್ಗಳು ಬಿದ್ದಿದೆ ಫೈಟ್ ಟೈಮಲ್ಲೆಲ್ಲ. ಒಂದು ಸೆಕೆಂಡು ಬೇಜಾರು ಮಾಡ್ಕೊಂಡಿಲ್ಲ ಮ್ಯಾಮ್ ನೀವು. ನನಗೆ ಗೊತ್ತು ನಿಮ್ಗೆ ಎಷ್ಟು ನೀಲಿಗಳಾಯ್ತು, ಎಷ್ಟು ಏಟ್ ಬಿತ್ತು ಅಂತ. ಅದ್ಭುತವಾದ ನಟಿ ನೀವು. ಎಂಟೈರ್ ಟೀಮ್ಗೆ thank you. Chandan sir thank you. ನೀವೇ ಅದೇನೋ ಹೇಳ್ದಂಗೆ ಪಾಪ ಹಾಸ್ಪಿಟ್ಲಿಗೆಲ್ಲ ಸೇರಿಸಿ ಅಡ್ಮಿಟ್ ಎಲ್ಲ ಮಾಡಿ ನೋಡ್ಕೊಂಡಿದ್ದೀರಿ ನನ್ನ. Thank you, thank you sir, entire team thank you.